ಮೂರ್ತಿಗಳೇ, ನಿಮ್ಮನ್ನು ನಾನು ಪ್ರಣಯ ಮೂರ್ತಿ ಅಂತ ಕರಿಬೇಕೋ, ಪ್ರಣವ ಮೂರ್ತಿ ಅಂತ ಕರಿಬೇಕೋ? ನಿಮ್ಮ ಪ್ರಣವ ಮೂರ್ತಿ ಅಂತ ನಿಮಗೆ ನಿಮ್ಮ ತಂದೆಯವರ ಹೆಸರಿಟ್ಟರು. ಅದಾದ ಮೇಲೆ ಗೀತಪ್ರಿಯ ಅವರು ನೀನು ಪ್ರಣಯ ಮೂರ್ತಿ ಕಣಯ್ಯ ಅಂತ ಹೇಳಿದ್ರು. ನೀವು ಅದನ್ನು ಇಟ್ಕೊಂಡಿದ್ದೀರಿ. ಎರಡೂ ಹೆಸರಿಗೆ ಅದರದ್ದೇ ಆದಂಥ ಒಂದು ಉಳಿಸ್ಕೊಂಡಿದ್ದೀರಿ.
ಅಲ್ಲ, ಉಳಿಸ್ಕೊಂಡಿದ್ದೀನಿ ಸರ್. ಇಟ್ಕೊಂಡಿರೋದು ಎರಡೂ ಅಲ್ಲ, ಇಟ್ಟಿದ್ದಾರೆ, ಅದನ್ನು ಉಳಿಸ್ಕೊಂಡಿದ್ದೀನಿ ಅಷ್ಟೆ.
ಹಾಂ, ಉಳಿಸ್ಕೊಂಡಿದ್ದೀರಿ. ಎರಡೂ ತಪ್ಪಿಲ್ಲ. ಒಂದು ಸ್ವಲ್ಪ ಆಧ್ಯಾತ್ಮಿಕವಾದದ್ದು, ಇನ್ನೊಂದು ಶೃಂಗಾರಮಯವಾದದ್ದು.
ಹೌದು, ಪ್ರಣವಮೂರ್ತಿ ಸಂಪೂರ್ಣವಾಗಿ ಆಧ್ಯಾತ್ಮಿಕ, ಪ್ರಣಯಮೂರ್ತಿ ಸಂಪೂರ್ಣವಾಗಿ ಸಿನಿಮೀಯ ಅಷ್ಟೇ.
ಎರಡೂ ತಪ್ಪಿಲ್ಲ. ಆಧ್ಯಾತ್ಮ, ಇದು ಶೃಂಗಾರ, ಸಿನಿಮೆಯ ಶೃಂಗಾರ ಅಷ್ಟೇ, ಅದರಲ್ಲಿ ತಪ್ಪೇನಿಲ್ಲ.
ಹಾಂ,
ಆದರೆ ಅದ್ರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆಗಳು ನಡೀತು. ಇರಲಿ, ಅದಕ್ಕೆ ನಾನು ಸೇಫರ್ ಸೈಡು ಮೂರ್ತಿಗಳೇ ಅಂತ ಕರೆದ್ಬಿಡ್ತೀನಿ. ಈಗ ನಮ್ಮ ವಾಹಿನಿಯಲ್ಲಿ ಸಂದರ್ಶನಕ್ಕೆ ಅಂತ ಬರುವವರಲ್ಲಿ ಸಾಮಾನ್ಯವಾಗಿ ಒಂದು ಸಾರಿ ಅವರ ಶೂಟಿಂಗ್ ಮುಗಿಸಿ ಕಳಿಸ್ಬಿಡ್ತೀವಿ, ಅವರ ಎಪಿಸೋಡ್ಗಳು ಬರುತ್ತೆ, ಅದರಲ್ಲಿ ಜನ ಕಮೆಂಟ್ಸ್ ಹಾಕ್ತಾರೆ. ಅದಕ್ಕೆ ಉತ್ತರಗಳನ್ನು ಕೊಡಬೇಕು ಅಂದರೆ ಅವ್ರನ್ನ ಮತ್ತೆ ಕರೆಸ್ಬೇಕು ನಾವು. ಆ ಮತ್ತೆ ಕರೆಸೋಷ್ಟು ಸ್ಟಫ್ ಇದ್ದರೆ ಕರೆಸ್ತೀವಿ, ಕೆಲವು ಸಾರಿ ಆಗಲ್ಲ, ಅಥವಾ ಅವರಿಗೆ ಪುರುಸೊತ್ತಿಲ್ಲದೆ ಇರ್ಬೋದು, ಈ ಥರದ್ದೆಲ್ಲ ಆಗುತ್ತೆ. ಆದರೆ ನಮ್ಮಲ್ಲಿ ಹಾಲು ಜೇನು ರಾಮ್ಕುಮಾರ್ ಅವರು ರಾಜ್ಕುಮಾರ್ ಅವರ ಬಗ್ಗೆ, ಅವರು Exclusive ಆಗಿ ರಾಜ್ಕುಮಾರ್ ಅವ್ರ ಬಗ್ಗೆನೇ ಮಾತಾಡೋದು. ಸುಮಾರು 100 ಎಪಿಸೋಡ್ ಮಾಡಿದ್ರು.
ಓಕೆ.
ಅವರು ನಮ್ಮ ಸ್ಟುಡಿಯೋಗೆ ಬಂದರು, ನಾವು ಅವ್ರ ಮನೆಗೆ ಹೋದ್ವು, ಮಾಡಿದ್ವು. ಅದೇ ರೀತಿಯಲ್ಲಿ ಚಿಕ್ಕಣ್ಣನವರು ರಾಜ್ಕುಮಾರ್ ಕ್ಯಾಂಪ್ನಲ್ಲೇ ಇದ್ದವರು, ಆಮೇಲೆ ಆಚೆ ಬಂದು ಅವರೇ ಸ್ವತಂತ್ರ ನಿರ್ದೇಶಕರಾದವರು, ಇವತ್ತಿಗೂ ಸಕ್ರಿಯವಾಗಿರೋರು. ಅವರು ಸುಮಾರು 3-4 ಸಾರಿ ನಮ್ಮ ಸ್ಟುಡಿಯೋಗೆ ಬಂದರು. ಈ ಇಬ್ಬರು ವ್ಯಕ್ತಿಗಳನ್ನು ಬಿಟ್ಟರೆ ಟಿ ಜನಾರ್ದನ್ ಅವರೊಬ್ಬರು ಬಂದಿದ್ದರು. ಅವ್ರನ್ನ ಬಿಟ್ಟರೆ ನೀವೇನೇ ನಮ್ಮ ಸ್ಟುಡಿಯೋಗೆ ಮೂರನೇ ಬಾರಿ ಬರ್ತಾ ಇರೋದು
ಎಲ್ಲ ನಮ್ಮ ಶ್ರೋತೃಗಳು, ಪ್ರೇಕ್ಷಕರು, ವೀಕ್ಷಕರು ಎಲ್ಲರ ಒಂದು ಪ್ರೋತ್ಸಾಹದಿಂದ ಅವ್ರು ನನ್ನ ಬೆನ್ನು ತಟ್ಟಿರೋದೇ ಇದಕ್ಕೆಲ್ಲ ಕಾರಣ.
ವೀಕ್ಷಕರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮಿಬ್ಬರ ಸಹಕಾರನೂ ಅಷ್ಟೆ.
ಒಂದು ಥರದಲ್ಲಿ ಈ ಮತ್ತೆ ಮತ್ತೆ ಬರೋದ್ರಿಂದ ಒಂದು ಬೆನಿಫಿಟ್ ಇದೆ. ಈ ಹಳೇ ಕಂತುಗಳಲ್ಲಿ ನೀವು ಪ್ರಸಾರವಾದಂಥ ಸಂಚಿಕೆಗಳಿಗೆ ಒಂದಿಷ್ಟು ಜನ ಒಂದು ಕಮೆಂಟ್ಗಳು ಹಾಕಿರ್ತಾರಲ್ಲ, ಈ ಕಮೆಂಟ್ ಬಾಕ್ಸ್ ಅನ್ನೋದೇ ಒಂದು ವಿಚಿತ್ರವಾದ ಪ್ರಪಂಚ. ಅಲ್ಲಿ ನಿಮಗೆ ಸಿಹಿ ಕಹಿ ಟೀಕೆ ಟಿಪ್ಪಣಿ ಎಲ್ಲವೂ ಇರುತ್ತೆ. ಹಾಗೆ ಎಲ್ಲವನ್ನೂ ಸಮಾನ ಚಿತ್ತದಿಂದ ನಾವು ಸ್ವೀಕಾರ ಮಾಡಬೇಕು. ಕೆಲವಕ್ಕೆ ಉತ್ತರ ಕೊಡ್ತೀವಿ, ಕೆಲವನ್ನ ಕೊಡುಕೊಂಡು ಹೋಗ್ತೀವಿ, ಅರ್ಥವೇ ಇಲ್ಲದೆ ಇರೋ ಕೆಲವು ಸಂದೇಶಗಳಿರುತ್ತೆ, ಅದಕ್ಕೇನು ಉತ್ತರ ಕೊಡೋದು ಅಂತ ಸುಮ್ಮನಾಗ್ಬಿಡ್ತೀವಿ. ಈಗ ನಿಮ್ಮ ಸಂಚಿಕೆಗಳಲ್ಲಿ ಕೂಡ ಸಾಕಷ್ಟು ಕಮೆಂಟ್ಗಳನ್ನು ನೀವು ಓದಿದ್ದೀರಿ, ಅದರಲ್ಲಿ ಉತ್ತರ ಕೊಡಬೇಕು ಅಂತ ಅನಿಸಿದ್ದಕ್ಕೆ ಕೊಡಬಹುದು ನೀವು.
ನನ್ನ ದೃಷ್ಟಿಯಲ್ಲಿ, ನನ್ನ ರೀತಿಲಿ, ನನ್ನ ಮನಸ್ಸಿನಲ್ಲಿ ನನಗನ್ಸೋದೇನು ಅಂದರೆ, ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಆದರೂ ಒಂದು ದೇವರ ಸ್ತೋತ್ರ ಹೇಳಿ, ಒಂದು ಭಜನೆ ಒಂದು ಇದು ಮಾಡಿ, ಎಲ್ಲ ಸಂಭ್ರಮದಲ್ಲೂ ನಾವು ನೋಡ್ತೀವಲ್ಲ ಎಲ್ಲ ಕಾರ್ಯಕ್ರಮದಲ್ಲೂ, ಅದನ್ನು ನಾನು ನಿರ್ವಹಿಸಲಿಲ್ಲ, ನಿರ್ವಹಿಸಬೇಕಾಗಿತ್ತು.
ಹ್ಞೂ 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 ಹೌದು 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 ಹೌದು.
ಅದೇ ನಾನು ಮಾಡಿದ ಒಂದು ಮೊದಲನೇ ತಪ್ಪು, ಕೊನೆ ತಪ್ಪಂದರೂ ಪರವಾಗಿಲ್ಲ.
ಓಹೋ ಹೋ. ಹ್ಞೂ
ಈ ತಪ್ಪು ನನ್ನ ಮನಸ್ಸಿನಲ್ಲಿ ಕಾಡ್ತಾ ಇದೆ.
ಸರಿ ಸರಿ.
ಅದಕ್ಕೋಸ್ಕರ ನಾನಿವತ್ತು ಒಂದು ತಯಾರಿ ತೊಗೊಂಡೇನೆ ದೇವರ ಪ್ರಸಾದನೂ ತಂದಿದ್ದೀನಿ, ಕುಂಕುಮನ ಅದನ್ನು ಹಣೆಗೆ ಇಟ್ಕೊಂಡೇನೆ ಒಂದು ಪ್ರಾರ್ಥನೆಯೂ ಮಾಡಿ ಯಾರಿಗೆ, ಗಣೇಶನಿಗೆ
ಹ್ಞೂ ಸರಿ. ಹ್ಞೂ
ಮುಂದುವರ್ಸೋಣ ಅಂತ ಅಂದ್ಕೊತಾ ಇದ್ದೀನಿ.
ಮಾಡಿ ಸರ್.
ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಚಿಕ್ಕ ವಯಸ್ಸಿನಲ್ಲಿ, ಅದೇ 57ನೇ ಇಸ್ವಿ, ಒಂಚೂರು ಹಿಂದೆ ಇರ್ಬೋದು, ಒಂಚೂರು ಮುಂದೆ ಇರ್ಬೋದು ಅಷ್ಟೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಗಣೇಶನಿಗೆ ಅವ್ರು ಹೇಳ್ಕೊಟ್ಟಿದ್ದು ಹೇಳ್ತೀನಿ. ಭಜಿಸುವೆ ವಿಘ್ನರಾಜ ಭಾವಜಾರಿ ಪುತ್ರನೇ, ಭಾವಜಾರಿ ಪುತ್ರನೇ, ಭಾವಾಬ್ಧಿ ಕರ್ಣಧಾರನೇ, ಭಜಿಸುವೆ ವಿಘ್ನರಾಜ ಭಾವಜಾರಿ ಪುತ್ರನೇ. ಆದಿಯಲ್ಲಿ ನಿಮ್ಮನು ಪೂಜಿಸದೆ ಕೌರವೇಂದ್ರನು, ಆದಿಯಲ್ಲಿ ನಿಮ್ಮನು ಪೂಜಿಸದ ಕೌರವೇಂದ್ರನು, ಮೋದರಹಿತನಾದನು, ಮೋದರಹಿತನಾದನು, ನಿರ್ಮೂಲವಾಗಿ ಪೋದನು, ಭಜಿಸುವೆ ವಿಘ್ನರಾಜ ಭಾವಜಾರಿ ಪುತ್ರನೇ. ಆ ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ, ನಿಮ್ಮೆಲ್ಲರ ಮೇಲೂ ಸಹ. ಈಗ ಹೇಳ್ತೀನಿ, ಇರಬೇಕು ಸರ್, ನಿಂದಕರಿರಬೇಕು.
ಹ್ಞೂ
ಆಗಲೇ ನಾವು ಮಲಗಿದ್ದವರು ಸ್ವಲ್ಪ ಎಚ್ಚರವಾಗಿ ನಮ್ಮನ್ನೇನು ನಾವು ತಿದ್ಕೋಬೇಕು, ನಾವು ಹೆಜ್ಜೆ ಹೇಗಿಡಬೇಕು.
ಹ್ಞೂ ಹ್ಞೂ
ಇದಕ್ಕೆ ಮೊದಲನೇ ಉದಾಹರಣೆ ಅಂದರೆ shankarnag ಅವರೊಂದು ರೇಡಿಯೋ ಕಾರ್ಯಕ್ರಮದಲ್ಲಿ ಹೇಳಿದರು, ಸರ್,
ಹ್ಞೂ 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 ಹ್ಞೂ
ನಿಮ್ಮ ಅಭಿನಯ ಚೆನ್ನಾಗಿದೆ, ನಿಮ್ಮ ಸಿನಿಮಾ ಚೆನ್ನಾಗಿತ್ತು, ನಿಮ್ಮ ಡೈರೆಕ್ಷನ್ ಚೆನ್ನಾಗಿದೆ ಸರ್, ಇದೆಲ್ಲ ಎಲ್ಲರೂ ಹೇಳೋದೇನೆ, ಎಲ್ಲರಿಗೂ ಗೊತ್ತಾಗಿರೋದೇನೆ.
ಹ್ಞೂ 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 ಹೌದು.
ನಾನೇನು ತಿದ್ಕೋಬೇಕು, ನಾನೇನು ತಪ್ಪು ಮಾಡಿದ್ದೀನಿ, ನನಗೆ ಸ್ವಲ್ಪ ಅದನ್ನು ನೀವು ಫೀಡ್ಬ್ಯಾಕ್ ಕೊಡಿ ನನಗೆ.
ಹ್ಞೂ
ನಾನು ನಿಮಗೆ ಮುಂದಿನ ಕಾರ್ಯಕ್ರಮ ಕೊಡೋವಾಗ ಆಗಿದ್ದಾಗೋಯಿತು, ಮುಂದೆ ಹೆಜ್ಜೆ ಇಡುವಾಗ ಅದನ್ನೆಲ್ಲ ನಿಮ್ಮದೇನೇನು ಹೇಳಿದಿರೋ ಅದನ್ನೆಲ್ಲ ನಾನು ಒಳಗೆ ತೊಗೊಂಡು ಅದನ್ನು ತಿದ್ಕೊಂಡು ನಾನು ಪಾಲಿಸ್ತೀನಿ ಅಂತ shankarnag ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ಆ ಕಾರ್ಯಕ್ರಮದಲ್ಲಿ, ರೇಡಿಯೋ ಕಾರ್ಯಕ್ರಮದಲ್ಲಿ ಪ್ರಸಾರ ಆದಾಗ ಅವ್ರು ಹೇಳಿದ್ದಾರೆ. ಆವತ್ತೇ ನಾನು ಅದನ್ನು ನನ್ನಲ್ಲಿ ಅಳವಡಿಸ್ಕೊಂಡಿದ್ದೀನಿ ಸರ್.
ಹ್ಞೂ.
ಹಾಗೆಯೇ ಇವರೆಲ್ರಿಗೂ ನನ್ನ ಬಗ್ಗೆ ಏನೇನು ನೀವು ಒಂದು ಮಾರ್ಗದರ್ಶನ ಮಾಡ್ತಾಯಿದ್ದೀರಾ, ನಂದೇನು ತಪ್ಪು ಸರಿ ಎರಡನ್ನೂ ತಿಳಿಸ್ತಾ ಇದ್ದೀರಾ, ಇಬ್ಬರಿಗೂ ನಾನು ಸಮನಾದ ಪ್ರೀತಿ ಗೌರವ ಎಲ್ಲನೂ ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಖಂಡಿತ ಅದು ನಿಮ್ಮ ಹಕ್ಕು. ನೀವು ನಮ್ಮಲ್ಲಿ ಏನು ತಪ್ಪಿದ್ರೂ ನಿಸ್ಸಂಕೋಚವಾಗಿ ಏನೋ ಒಂದು ಸ್ವಲ್ಪನೂ ಇದು ಮಾಡದೆ ನೀವು ಹೇಳಿ, ನಮ್ಮ ಕೈಲಿ ಎಷ್ಟು ಸಾಧ್ಯವೋ ನಾವೇನು ಮಾಡ್ಬೋದು ಖಂಡಿತ ಅದನ್ನು ನಾವು ತೊಗೊತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಸರ್.
ನೋಡಿ, ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಪ್ರಣಯಮೂರ್ತಿಯವರು ಸಿಕ್ಕ ಸಿಕ್ಕ ಪಾತ್ರ ಎಲ್ಲ ಒಪ್ಕೊಂಡು ಒಂದು ರೀತಿಯಲ್ಲಿ ಅಲ್ಲೇ ಉಳಿದ್ಬಿಟ್ರು, ಅವರು ಚೂಸಿಯಾಗಿರ್ಬೇಕಾಗಿತ್ತು.
ಹ್ಞೂ
ಕೆಲವು ಒಂದು ದೃಶ್ಯದಲ್ಲಿ ಬಂದು ಹೋಗೋ ಪಾತ್ರ, ಒಂದು ಸಂಭಾಷಣೆ ಹೇಳೋ ಪಾತ್ರ, ಇದು ಬೇಡವಾಗಿತ್ತೇನೋ, ಅವರಲ್ಲಿರೋ ಪ್ರತಿಭೆಗೆ ಬೇಡವಾಗಿತ್ತೇನೋ ಅಂತಂದರು. ಅದಕ್ಕೆ ಪೂರಕವಾಗಿ ನಾನೊಂದು ಹೇಳ್ತೀನಿ ಕೇಳಿ. ನಾನು ಇತ್ತೀಚೆಗೆ ಧರ್ಮಸೆರೆ ಚಿತ್ರನ ನೋಡಿದೆ. ಆ ಚಿತ್ರದ ಬಗ್ಗೆ ನಾನೊಂದು ಸಂಚಿಕೆ ಮಾಡಬೇಕಾಗಿತ್ತು. ಪುಟ್ಟಣ್ಣನವ್ರ ಬಗ್ಗೆ ನಮ್ಮಲ್ಲಿ ಒಂದು ಸರಣಿ ಮಾಡ್ತಾಯಿದ್ದೀವಿ, ಅವರ ಚಿತ್ರ ಜೀವನ ಯಾನದ ಎಲ್ಲ ಚಿತ್ರಗಳ ಬಗ್ಗೆ ಮಾಡ್ತಾಯಿದ್ದೀವಿ. ಧರ್ಮಸೆರೆ ಬಗ್ಗೆ ಮಾಡುವಾಗ ಒಂದು ಸಾರಿ ಆ ಚಿತ್ರವನ್ನು ಮತ್ತೆ ವೀಕ್ಷಣೆ ಮಾಡಿದ್ರೆ ಏನಾದರೂ ಒಳನೋಟಗಳು ಸಿಗುತ್ತೆ. ಯಾಕೆಂದರೆ ನಾನು ಆ ಸಿನಿಮಾ ನೋಡಿದಾಗ ನನ್ನ ವಯಸ್ಸು ಬೇರೆ, ನನ್ನ ಅನುಭವ ಬೇರೆ, ಇವತ್ತು ಬೇರೆ.
ಹೌದು.
ಹಾಗಾಗಿ ಆ ಸಿನಿಮಾ ನೋಡಿದೆ. ಆ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಬಂತು, ಒಂದೇ ಒಂದು ಕ್ಷಣ ಬಂದು ಹೋಗುತ್ತೆ.
ಹಾಂ
ಆರತಿ ಅವರು ಮನೆ ಬೀಗ ಹಾಕ್ಕೊಂಡು ಅವರು ಶ್ರೀನಾಥ್ ಮನೆಗೆ ಹೊರಟೋಗಿರ್ತಾರೆ, ಗಂಡನ ಮನೆಗೆ. ಸೀತಾರಾಮ್ ಅವರು ಅವ್ರ ತಂದೆ ಮನೆಗೆ ಬಂದಾಗ ಬೀಗ ಹಾಕಿರುತ್ತೆ.
ಹಾಂ,
ಅವರು ಎಲ್ಲಿ ಹೋದ್ಲು ಅಂತ ನೋಡ್ತಾ ಇರುವಾಗ ನೀವು ಬಂದು ಎಲ್ಲಿ ಹೋದ್ರೂ ಗೊತ್ತಿಲ್ಲ, ಬೀಗ ಹಾಕ್ಕೊಂಡು ಕೀ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಕೊಡ್ತೀರ.
ಪಕ್ಕದ ಮನೆಯವನು. ಹಾಂ,
ಅಷ್ಟೇ ನಿಮ್ಮ ದೃಶ್ಯ ಆ ಸಿನಿಮಾದಲ್ಲಿ ಇರೋದು.
ಹೌದು ಹೌದು. ಹಾಂ
ಈ ರೀತಿಯ ತುಂಬ ಚಿತ್ರಗಳಲ್ಲಿ ನಿಮ್ಮ ಪಾತ್ರ ಒಂದೆರಡು ಡೈಲಾಗ್ಗಳಿಗೆ ಸೀಮಿತವಾಗಿರೋದನ್ನು ವೀಕ್ಷಕರು ಹೇಳಿರೋದು, ಅವರು ಅದನ್ನೆಲ್ಲ ಒಪ್ಕೋಬಾರ್ದಾಗಿತ್ತೇನೋ ಅಂತ.
ಹ್ಞೂ
ನಿಮಗೇನಂಥ ಅನಿವಾರ್ಯತೆ ಇತ್ತು ಒಪ್ಕೊಳ್ಳೋ ಅಂಥದ್ದು?
ಸರ್,
ಮುಂದೆ ಒಂದು ಒಳ್ಳೆ ಕಾಲ ಬರ್ಬೋದು ಅಂತ ಹೇಳಿ ಸಣ್ಣ ಪುಟ್ಟದನ್ನು ಮಾಡ್ತಾ ಇದ್ರ? ಯಾಕೆಂದರೆ ನಿಮಗೆ ಜೀವನೋಪಾಯಕ್ಕೆ ಒಂದು ಉದ್ಯೋಗ ಇತ್ತು.
ಹೌದು
ಅಷ್ಟಿರುವಾಗ ನೀವು ಆ ಸಣ್ಣ ಪುಟ್ಟ ಪಾತ್ರಗಳನ್ನು ಒಪ್ಕೋಬೇಕಾಗಿತ್ತಾ, ಒಪ್ಕೋಬಾರ್ದಾಗಿತ್ತಾ? ನಿಮ್ಮ ಆತ್ಮವಿಮರ್ಶೆ ಯಾವ ರೀತಿ ಮಾಡ್ಕೋತೀರಿ?
ಸರ್, ಇಲ್ಲಿ ಎರಡು ಥರ ಇದೆ ಸರ್.
ಒಂದು ನಮಗೆ ಖುಷಿ ಇರುತ್ತೆ. ಆ ಸಣ್ಣದು ಹೋಗೋ ದಿವಸ, ಓ ನಾ ಶೂಟಿಂಗ್ ಹೋಗ್ತಾಯಿದ್ದೀನಿ ಇವತ್ತು.
ಹ್ಞೂ ಹ್ಞೂ
ಬಾಕಿ ದಿವಸ ಏನಿರಲ್ಲ, ಶೂಟಿಂಗ್ ಇದ್ದ ದಿವಸ ಆ ಸಂತೋಷನೂ ಬರುತ್ತೆ.
ಹ್ಞೂ
ಅಲ್ಲಿ ಎಲ್ಲರ ಥರ ತಿಂಡಿನೂ ತಿಂತೀವಿ, ಎಲ್ಲರ ಥರ ಮೇಕಪ್ಗೂ ಹೋಗ್ತೀವಿ, ಎಲ್ಲರ ಥರ ಶೂಟಿಂಗ್ ನೋಡ್ತಾ ಇರ್ತೀವಿ.
ಹ್ಞೂ
ನಮ್ಗೆ ಯಾವಾಗ ಬರುತ್ತೆ, ನಮ್ಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ.
ಕಲಿಯೋಕ್ಕೆ ತುಂಬ ವಿಚಾರ ಸಿಗುತ್ತೆ.
ಹಾಂ, ಅದು ಇರುತ್ತೆ.
ಹ್ಞೂ
ಆಮೇಲೆ ನಾವು ಅವತ್ತು ಭಾಗವಹಿಸ್ತಿದ್ದೀವಿ ಅನ್ನೋ ಸಂತೋಷನೂ ಇರುತ್ತಲ್ಲ ಸರ್, ಹೆಮ್ಮೆನೂ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅವರು ಕೊಟ್ಟ ಆ ಒಂದು ಕೆಲಸನ ನಾವು ಚೆನ್ನಾಗಿ ಮಾಡಿದ್ವಿ ಅಂದರೆ ಆ ಸಿನಿಮಾದಲ್ಲಿ ಸಣ್ಣ ಪಾತ್ರ ಇರ್ಬೋದು, ಮುಂದಿನದ್ರಲ್ಲಿ ದೊಡ್ಡದು ಕೊಡೋ ಅವಕಾಶಗಳು ತುಂಬ ಇತ್ತು.
ಹ್ಞೂ
ಅಥವಾ ಇವರು ಆ ಕಂಪ್ನಿಯಲ್ಲಿ ಮಾಡ್ತಾ ಇದ್ದಾರಪ್ಪ, ಇವರೊಬ್ಬರು ನಟರು ಅನ್ನೋ ಆ ಬ್ರ್ಯಾಂಡ್ನ ಹಣೆಪಟ್ಟಿನ ಉಳಿಸ್ಕೊತಾ ಇದ್ವಿ ಆ ಕಾರಣದಿಂದ. ಸಣ್ಣದೇ ಆದ್ರೂ ಇವರು ಈ ಫೀಲ್ಡಲ್ಲಿ ಇದ್ದಾರೆ ಅಂತ ನಾವು ಜ್ಞಾಪಿಸೋಕ್ಕೆ ಒಂದು ಆ ಥರದ್ದು ಆ ಸನ್ನಿವೇಶಗಳಲ್ಲಿ ಆ ಸಮಯದಲ್ಲಿ ಬೇಕಿತ್ತು ಸರ್ ಅದು.
ಹ್ಞೂ ಹ್ಞೂ ಹೌದು. ಹ್ಞೂ ಹಾಂ ಹಾಂ
ಇದು ಸಣ್ಣದು ಅಂತ ಅನಿಸಿದ್ರು ಇದು ಸಿಗಬೇಕಾದ್ರೆ ಎಷ್ಟು ಮಹತ್ವ ಇದೆ ಗೊತ್ತೇ?
ಹ್ಞೂ ಹ್ಞೂ ಹ್ಞೂ
ಇದಿರಲಿಲ್ಲ. ಆ ಹಿಂದಿನ ದಿವಸ ನಾನು ಪುರೋಹಿತನ ವೇಷ ಹಾಕ್ಕೊಂಡು ಮದುವೆ ಮನೆಯಲ್ಲಿ ಎಲ್ಲೆಲ್ಲೋ ಅಲ್ಲಿ ಇಲ್ಲಿ ಡಿಕ್ಕಿ ಮಾಧುರ ಇರೋರ ಕಡೆ ಎಲ್ಲ ಇದ್ದೀನಿ.
ಹಾಂ ಹಾಂ ಹಾಂ
ಅಲ್ಲೇನು ಸಂಭಾಷಣೆ ಬಂದು ಸುಮ್ಮನೆ ತುರ್ಕೋ ಇದು ಅವಶ್ಯಕತೆ ಇರಲಿಲ್ಲ.
ಸರಿ ಸರಿ ಸರಿ.
ಪುಟ್ಟಣ್ಣವ್ರ ಮುಂಚೆನೂ ಅಷ್ಟೇ, ನಾಗರಾವ್ ನನ್ನ ಆ ಶಾರ್ಟ್ ತೆಗೆದ್ರು ಡೈಲಾಗ್ ಇಲ್ಲದೇ ಇದ್ದರು ಆ ಕಥೆನಲ್ಲಿ ಆ ಶಾರ್ಟ್ ಎಷ್ಟು ಉಪಯುಕ್ತವಾಗಿ ಎಷ್ಟು ಪವರ್ಫುಲ್ ಆಗಿದೆ ಸರ್ ಅದು.
ಹ್ಞೂ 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 ಅಂದರೆ ಧರ್ಮಸೆರೆಯಲ್ಲಿ ನೀವು ಆ ದೃಶ್ಯದಲ್ಲೂ ಇದ್ದೀರಾ, ಮದುವೆ ದೃಶ್ಯದಲ್ಲಿ?
ಅಲ್ಮೇಲೂ ಒಂದು ಹೌದು ಸರ್, ಡಬಲ್ ಆ್ಯಕ್ಟಿಂಗ್
ಹಾಂ ಹಾಂ. ಅಂದರೆ ಡೈಲಾಗ್ ಇಲ್ಲ.
ಅಂತ ಹೊಗಳೋರು. ಸರಿ ಕಳಿಸ್ಬಿಟ್ಟಿದ್ದಾರೆ ನಾನು ಹಿಂದಿನ ದಿವಸ ನಿಂದಾಯಿತು ಅಂತ.
ಸರಿ ಸರಿ ಸರಿ.
ದತ್ತವರು, ಆರ್ತಿಯವ್ರ ಬ್ರದರು, ಅವರು ಅಸೋಸಿಯೇಟ್ ಡೈರೆಕ್ಟರ್ನ ಆಗಿದ್ರಲ್ಲ ಅವಾಗ.
ಹಾಂ ಹಾಂ ಹಾಂ. ಹೌದು ಹೌದು.
ಆಮೇಲೆ ಕೇಳಿದ್ರಂತೆ ಕರಿ ಅವನ್ನ ಅಂತ.
ಹಾಂ
ಸರ್ ನಿನ್ನೆ ಆಗೋಯ್ತಲ್ಲ ಸರ್ ಆ ಸೀನೆಲ್ಲ, ನಾನು ಅವನಿಗೆ ಹೋಗು ಕೆಲ್ಸಕ್ಕೆ ಹೋಗು, ಅಶೋಕ ಹೋಟ್ಲಿಗೆ ಹೋಗು ಅಂತ ಹೇಳ್ಬಿಟ್ಟೆ ಸರ್. ಈಗೇನು 10:30 ಟ್ರೈನ್ಗೆ ಅವ್ನು ಹೋಗ್ತಾನೆ ಅನಿಸ್ತಾ ಇದೆ, 2 ಗಂಟೆ ಡ್ಯೂಟಿಗೆ ಅವ್ನು ಹೋಗ್ತಾನೆ ಅಂತ. ಎಷ್ಟು ನೋಡಿ ಸರ್ ನನ್ನ ಬಗ್ಗೆ ಎಷ್ಟು ಕೂಲಂಕುಷವಾಗಿ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಿತ್ತು ಅವಾಗ ಅನ್ನೋದು.
ಹಾಂ
ನಾನು ಗೊತ್ತು ಮಾಡಿಕೊಡ್ತಿದ್ದೆ, ಅದು ಇತ್ತು ನನ್ನಲ್ಲಿ, ಆ ಗುಣನೂ ಇತ್ತು.
ಹ್ಞೂ
ಏಯ್ ನಾನು ಕೇಳಿದೆ ನೀನು ಯಾಕೆ ಕಳಿಸ್ದೆ?
ಹಾಂ <laughs>
ಅದೇ ನಾನು ಡೈರೆಕ್ಟ್ರು, ಹಾಂ ನಾನು ಹೇಳ್ದಂಗೆ ನೀ ಕಲ್ತ್ಕೊಂತಿರೋನು.
ಹಾಂ
ಇಲ್ಲ ನನಗೆ ಅವ್ನು ಬೇಕಿತ್ತು ಸರ್, ಸೀನ್ ಮುಗಿದೋಯ್ತಲ್ಲ ಈಗ ಕರೀತೀಯ ಅಲ್ವಾ, ನನಗೆ ಬೇಕೀಗ, ಏನಾದ್ರಾಗಲಿ ಈಗ ಫಸ್ಟ್ ಅವನು ಇಲ್ಲಿರಬೇಕು ಅಂದ್ಬಿಟ್ಟು ನೆಕ್ಸ್ಟ್ ಯಾವುದೋ ವಿಷಯಕ್ಕೆ ಹೊರಟೋಗಿದ್ದಾರೆ.
ಹ್ಞೂ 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 ಹಾಂ
ದತ್ತಕ್ಕೆ ಶುರು ಆಯಿತು, ಕಳಿಸ್ಬಿಟ್ಟಿದ್ದಾರೆ ಅವರೇ. ಏನು ಮಾಡ್ತಾರೆ ಅಂತ ಹಂಗೂ ಹಿಂಗೂ ವಿಚಾರಿಸ್ಕೊಂಡು ನಮ್ಮ ಮನೆಗೆ ಕಾರ್ ಸಮೇತ ಬಂದ್ಬಿಟ್ಟಿದ್ದಾರೆ ಪ್ರೀಮಿಯರ್ Studio ನಲ್ಲಿ.
ಹ್ಞೂ ಹ್ಞೂ
ಅಂದರೆ ಯೂನಿವರ್ಸಿಟಿ ಕ್ವಾರ್ಟರ್ಸು ಅದೆಲ್ಲ ಏನು ದೊಡ್ಡ ಜಾಗ ಅಲ್ಲ ಸರ್, ಅವರೆಲ್ಲ ಅಲ್ಲೇ ಇದ್ದವರಲ್ವಾ.
ಹಾಂ ಹಾಂ ಹಾಂ.
ನಮ್ಮ ಮನೆಯಿಂದ ಹೇಳಿದ್ನಲ್ಲ ಒಂಟಿಕೊಪ್ಪ, ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ಅವ್ರ ಮನೆ ಸಿಗ್ತಾಯಿತ್ತು ಅಂತ.
ಹೌದು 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 ಹೌದು.
ಆದರೆ ಇವರು ಅವರು ಅಂತೆಲ್ಲ ಅವಾಗ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಹ್ಞೂ
ಗೆಜೆ ಪೂಜೆ ಈ ಟೈಮ್ನಲ್ಲೆಲ್ಲ ಗೊತ್ತಾಗಿದ್ದೇ ಹೊರತು ಪೋಸ್ಟ್ ಮಾಸ್ಟರ್ ಟೈಮ್ನಲ್ಲಿ ಇವರೆಲ್ಲ ಇನ್ನೂ ಚಿಕ್ಕವರೇನೋ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಅಂತ ಏನು ಅಂತ, ಇಲ್ಲ ಈಗ ಹೋಗ್ತಾ ಇದ್ದೀನಿ. ಇಲ್ಲ ಇಲ್ಲ ನೀನು ಹೋಗೋಕ್ಕಾಗಲ್ಲ, ನಾನು ರಜೆ ಹಾಕಿಲ್ಲ.
ಹ್ಞೂ
ಇಲ್ಲ ನೀನು ಹಾಕ್ತೀಯೋ ಬಿಡ್ತೀಯೋ ಅವೆಲ್ಲ ಗೊತ್ತಿಲ್ಲ, ಶೂಟಿಂಗ್ ಬಂದಾಯ್ತಲ್ಲ, ನಾವು ಹೇಳ್ದಂಗೆ ನೀ ಕೇಳಷ್ಟೆ.
ಹ್ಞೂ
ನೀನು ಬೆಂಗಳೂರು ಕತೆ ಬೆಂಗಳೂರಿಗೆ ಇಟ್ಕೋ, ಇಲ್ಲೆಲ್ಲ ತರಬೇಡ, ಡೈರೆಕ್ಟ್ರ್ ಇವಾಗ ನೀನು ಬೇಕು, ನಿನ್ನ ಸೀನ್ ತೆಗಿತೀನಿ ಅಂತ ಇದ್ದಾರೆ, ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ, ಎಣ್ಣೆ ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳಿದೆ.
ಹ್ಞೂ
ಎಣ್ಣೆ ಗಿಣ್ಣೆ ಸ್ನಾನ ಅವೆಲ್ಲ ಟೈಮ್ ಇಲ್ಲ ಈಗ, ನನಗೂ ನಿಮ್ಮ ಕಾರಲ್ಲೇ ಬಂದುಬಿಡ್ತೀನಿ ಅಂದೆ. ನನಗೆ ಬೇಕಾದಷ್ಟು ಕೆಲಸ ಇದೆ ಅಲ್ಲಿ, ನನ್ನ ಕಾರ್ನಲ್ಲಿ ಬರೋದಲ್ಲ, ನೀನು ಬೇಗ ಅದು ಹೆಂಗೆ ಬರ್ತೀಯೋ ಒಂದು ಅರ್ಧ ಗಂಟೆ ಒಳಗೆ ಬಂದ್ಬಿಡು, ಒಂದು ಟವಲ್ ತೊಗೊಂಡು ಎಣ್ಣೆ ಗಿಣ್ಣೆ ಎಲ್ಲ ಒರೆಸ್ಕೊಂಬಿಡು ಚೆನ್ನಾಗಿ ಬಾ ಅಂತಂದರು.
ಹ್ಞೂ ಹ್ಞೂ
ಆಮೇಲೆ ಹೋದಾಗ ಪುಟ್ಟಣ್ಣವ್ರು, ಯೋಗಣ್ಣವರು ಅಂದರೆ ಯೋಗ ನರಸಿಂಹಮೂರ್ತಿಯವ್ರಿಗೆ ಹೇಳಿ, ಈ ಥರ ಅವನಿಗೆ ಒಂದು ಒಳ್ಳೆ ಸಂಭಾಷಣೆ ಇಲ್ಲಿ ಕೊಡು, ಅವನಿಗೆ ಅವನು ಕಾಣಿಸ್ಕೊಳ್ಳಿ, ಒಂದು ಕ್ಷಣಕಾಲ ಆದರೂ ಸರಿ ಅವನ ಮುಖ ಕಾಣಲಿ, ಅವನ ಅಭಿನಯ ಮಾಡಲಿ, ಕಲೀಲಿ, ಇನ್ನೂ ಕಲೀತಾರೆ ಹುಡುಗ, ಏನು ಕಲೀದೆ ಬಂದಿದ್ದಾನೆ ನನ್ನ ಹತ್ರ, ನಾನು ಹೀಗೆ ಕಲಿಸ್ಕೊಡೋಕ್ಕಾಗೋದು, ಇನ್ನೇನು ಮಾಡಲಿ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ. ಸರಿ ಸರಿ.
ಆಮೇಲೆ ತುಂಬ ಪ್ರೀತಿಯಿಂದ ಬೆನ್ನು ಸವರಿ ಮೈ ತಟ್ಟಿ ಎಲ್ಲ ಯೋಗಣ್ಣನ ಕೇಳಿ, ರೆಡಿ ಆಯಿತಾ ಇವ್ರ ಡೈಲಾಗು ಅಂತ, ಹೋಗಲ್ಲಿ ಅವ್ರು ಹೇಳ್ಕೊಡ್ತಾರೆ ಅಂತ.
ಹ್ಞೂ.
ಅಲ್ಲಿ ಹೋಗಿ ಅವ್ರ ಹತ್ರ ಕಲಿಯೋದು ಸರ್. ನೋಡಿ ಸರ್ ಡೈಲಾಗ್ನ ಹೇಗೆ ಹೇಳಬೇಕು, ಎಷ್ಟು ಹೇಳಬೇಕು, ಮುಖಭಾವನೆ ಹೇಗಿರಬೇಕು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮಗೆ ನಡ್ಕ ಶುರು ಆಗ್ಬಿಡೋದು. ಕ್ಯಾಮ್ರಾ ಆನ್ ಹೋಗ್ಬಿಟ್ರೆ ಹೊಸಬರಲ್ವೇ, ಏನು ಬರಲ್ವಲ್ಲ ಅವಾಗೆಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಆ ಮುಖದಲ್ಲಿ ಅವೆಲ್ಲ ಏನೂ ಬರಬಾರ್ದು, ಆ ಪಾತ್ರ ಎಷ್ಟೋ ಅಷ್ಟಿರ್ಬೇಕು. ಅದು ಯೋಗಣ್ಣವ್ರು ಹೇಳಿದ್ರು, ನೋಡಿ ಮರಿ, ನೀನು ರಂಗಭೂಮಿಯಿಂದ ಬಂದವನಲ್ಲ ಏನಲ್ಲ, ಸಿನಿಮಾದಲ್ಲೂ ನೀನೇನೂ ಕಲ್ತಿಲ್ಲ, ಇಲ್ಲಿ ಒಳ್ಳೆ ಜಾಗಕ್ಕೆ ಬಂದ್ಬಿಟ್ಟಿದ್ಯಾ, ಒಳ್ಳೆ ಗುರುಗಳು ನಿನಗೆ ಸಿಕ್ಬಿಟ್ಟಿದ್ದಾರೆ, ಅವ್ರು ನಮ್ಮನ್ನು ಹಿಡ್ಕೊಂಬಿಟ್ಟಿದ್ದಾರೆ, ಇದನ್ನ ಚೆನ್ನಾಗಿ ಮಾಡು, ಏನು ಭಯ ಬೀಳಬೇಡ, ಇಷ್ಟೇ ಇರೋದು, ಅಷ್ಟನ್ನು ಕರೆಕ್ಟಾಗಿ ಮಾಡಿ ಬಂದ್ಬಿಡು, ಮುಂದಕ್ಕೆ ನೀನು ಬೆಳೀತೀಯ, ಬೆಳೆಸೋರೆಲ್ಲ ಬೆಳೆಸ್ತಾರೆ, ಅವನಿದ್ದಾನೆ ಯಾಕೆ ಹೆದರ್ತೀಯ ನೀನು, ಚೆನ್ನಾಗಿ ಮಾಡು ಅಂತ ಅವರು ಹುರಿದುಂಬಿಸಿದ್ರು ಸರ್.
ಹ್ಞೂ
ಆ ಡೈಲಾಗ್ ನಾನು ತಯಾರು ಮಾಡಿ, ಹಾಂ ಆಯಿತಾ, ಅವನು ಬರುತ್ತಾ, ಎಲ್ಲಿ ಹೇಳು ಮರಿ ಡೈಲಾಗು ಅಂದರು. ಹಾಂ ನಾನು ಹೇಳಿದೆ, ಏ ಬೇಷ್ ಬೇಷ್ ಬೇಷ್, ಇಷ್ಟು ಮಾಡು ಸಾಕು, ಇನ್ನೇನು ಟೈಮ್ ಹಾಳು ಮಾಡಬೇಡ ಯಾರ್ದೂ, ನೀನು ಆಮೇಲೆ ಹೊರಡಿವಂತೆ ನೀನು ಡ್ಯೂಟಿಗೆ ಅಂತ ಅಂದ್ಬಿಟ್ಟು. ಡ್ಯೂಟಿಗೆ ಹೋಗೋಕ್ಕಾಗಲಿಲ್ಲ ಬಿಡಿ, ಯಾಕೆಂದರೆ ಶೂಟಿಂಗ್ ಅಂದರೆ ಸುಮ್ಮನೆ ಬಾಯಿನಲ್ಲಿ 1 ಅವರ್ ಅಂದರೂ ಅದು 1 ಅವರಲ್ಲ ಸರ್, ಹಾಫ್ ಡೇ ಬೇಕಾದ್ರೂ ಆಗುತ್ತೆ, 1 ಡೇ ಬೇಕಾದ್ರೂ ಆಗುತ್ತೆ. ಆಮೇಲೆ ಬೆನ್ನು ತಟ್ಕೊಂಡು ಖುಷಿ ಆಗ್ಬಿಟ್ಟು, ಅವಾಗ ಲ್ಯಾಂಡ್ಲೈನ್ ಇತ್ತು, ಲ್ಯಾಂಡ್ಲೈನ್ ಮನೆಗೆ ಹೋಗಿ, ಪಕ್ಕದ ಮನೆ, ನಮ್ಮ ಮನೇಲಿ ಲ್ಯಾಂಡ್ಲೈನ್ ಇರಲಿಲ್ಲ, ಅವ್ರ ಹತ್ರ ಹೋಗಿ ಫೋನ್ ಮಾಡಿ, ಇವತ್ತು ಬರೋಕ್ಕಾಗ್ತಿಲ್ಲ, ಇವತ್ತು ನನಗೆ ಶೂಟಿಂಗ್ ಬೇರೆ ಒಂದು ಸೀನ್ ಬರೆದ್ರು ನನಗೋಸ್ಕರ ಅಂತ ಹೇಳಿದ್ಮೇಲೆ, ಆಯಿತು ಬಾ, ನಾಳೆನೇ ಬಾ, ನಾಳೆ ಡಬಲ್ ಡ್ಯೂಟಿ ಮಾಡಬೇಕು ನೀನು ಅಂದರು. ಡಬಲ್ ಡ್ಯೂಟಿ ಮಾಡಿದೆ.
ಹ್ಞೂ
ಅದೇನೋ ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತ.
ಹ್ಞೂ ಹ್ಞೂ.
ಡಬಲ್ ಡ್ಯೂಟಿ ಮಾಡಿದರೆ ಟಿಪ್ಸ್ ಜೋರಾಗಿ ಬರುತ್ತಲ್ಲ ಸರ್.
ಹೌದೌದು.
ಒಂದು ಡ್ಯೂಟಿ ಮಾಡಿದ್ದಕ್ಕೆ ಎಷ್ಟು ಬರುತ್ತೋ ಅದಕ್ಕಿಂತ ಇನ್ನೂ ಜಾಸ್ತಿನೇ ಬರ್ಬೋದಲ್ಲ.
ಹ್ಞೂ ಹ್ಞೂ
ಆ ಖುಷಿನಲ್ಲೂ ಇದ್ದೆ. ಒಂದು ದಿವಸ ಕಳ್ಕೊಂಡೆ, ಇನ್ನೊಂದು ದಿವಸ ಬಂತು ಅಷ್ಟೇ.
ಹ್ಞೂ.
ಇವತ್ತು ರಜೆ ಹಾಕಿದೆ, ಮಾರನೇ ದಿವಸ ಬಂತು. ಹೇಳಿ ಸರ್.
ಪುಟ್ಟಣ್ಣನವರ ಅನೇಕ ಸಿನಿಮಾಗಳಲ್ಲಿ ಈ ರೀತಿ ನೀವು ಇನ್ವಾಲ್ವ್ ಆಗಿದ್ದೀರಿ. ಪಾತ್ರ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಬಟ್ ಇನ್ವಾಲ್ವ್ಮೆಂಟ್ ಇತ್ತು ನಿಮ್ಮದು. ನೀವು ಅಲ್ಲಿ ಇರ್ತಾ ಇದ್ರಲ್ಲ, ಎಲ್ಲ ದೃಶ್ಯಗಳನ್ನು ಪುಟ್ಟಣ್ಣನವರೇ ತೆಗಿತಾ ಇದ್ರಾ ಅಥವಾ ಈ ತುಂಬ ಇಂಪಾರ್ಟೆಂಟ್ ಅಲ್ಲ ಅನ್ನುವಂಥ ದೃಶ್ಯಗಳನ್ನು ಸಹ ನಿರ್ದೇಶಕರಿಗೆ ಬಿಡ್ತಾ ಇದ್ರಾ ನೀವು ಇದು ಶೂಟ್ ಮಾಡಿ ಅಂತ?
ಅವ್ರು ಯಾವತ್ತೂ ಸ್ಥಳದಲ್ಲೇ ಇದ್ದು ಅವರೇ ಒಂದು ಒಂದು ಇಷ್ಟಿಷ್ಟು ಉದ್ದದ್ದನ್ನು ಅವರು ಅದನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಮಾಡಿ ಯೋಚನೆ ಮಾಡಿ ಮಾಡಿ ಬಂತಾ ಇದಕ್ಕಿನ್ನ ಬರುತ್ತಾ, ಇದಕ್ಕಿನ್ನ ಇನ್ನೂ ನಾನು ಚೆನ್ನಾಗಿ ತೆಗಿಬೇಕಾ, ಇನ್ನೂ ಚೆನ್ನಾಗಿ ಇವನ ಕೈಯಲ್ಲಿ ಕೆಲಸ ನಾನು ತೆಗಿಬೇಕಾ, ಇವನು ಮಾಡಬಲ್ಲ, ಎಲ್ಲ ಅವರು ತಕಡಿಗೆ ಹಾಕಿ ಮಾಡೋರು ಸರ್.
ಹ್ಞೂ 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 ಹ್ಞೂ
ಯಾವುದೊಂದನ್ನು ಅವರು ನೆಗ್ಲೆಕ್ಟ್ ಮಾಡ್ತಾ ಇರಲಿಲ್ಲ ಸರ್.
ಹ್ಞೂ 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 ಹ್ಞೂ
ಪ್ರತಿ ಪಾತ್ರ ಆಮೇಲೆ ಆ ಕಡೆ ಈ ಕಡೆ ನಿಂತಿರೋರು ಕೂಡ ಏನು ಮಾಡ್ತಾ ಇದ್ದಾರೆ ಅಂತ ಅದನ್ನು ಅಬ್ಸರ್ವ್ ಮಾಡೋರು ಸರ್ ಅವರು.
ಹ್ಞೂ ಹ್ಞೂ
ಆ ಕಡೆ ಈ ಕಡೆ ನಿಂತಿರೋರು ಸುಮ್ಮನೆ ನಮ್ಮದೇನಿಲ್ವಲ್ಲ, ನಾವೇನು ಎಲ್ಲಿ ಬೇಕಾದ್ರೆ ನಿಂತ್ಕೊಬೋದು, ಇಲ್ಲಿ ನೋಡಿ ಇಲ್ಲಿ ಪಕ್ಕದಲ್ಲಿ ನಿಂತಿರೋರು ಇಲ್ಲಿ ಸಿನ್ನಲ್ಲಿ ಅಂತ ಹೋಯ್ತಲ್ಲ, ಅಲ್ಲಿರೋರ ಜೊತೆ ಮಾತಾಡೋದು ಇವರು.
ಹ್ಞೂ ಹ್ಞೂ
ಯಾಕೆ ನೀನೇನು ಅವ್ರು ಸರ್ ನನಗೇನು ಡೈಲಾಗ್ ಇಲ್ವಲ್ಲ
<laughs>
ಅಲ್ಲ, ಹೊಸಬ್ರು ಅಂದ್ರೆ ಹೀಗೆ ಅಲ್ವಾ ಸರ್?
ಹ್ಞೂ. ನಿಮ್ಮ ಸಿನಿಮಾಗಳನ್ನೆಲ್ಲ ಪಟ್ಟಿ ಮಾಡಿ ಪುಸ್ತಕದಲ್ಲಿ ಬರ್ಕೊಂಡಿದ್ದೀರಿ.
ಹೌದು ಸರ್.
ಇಲ್ಲಿ ಧರ್ಮಸೆರೆ 1979 SR Puttanna Kanagal ದ್ವೀಪಾತ್ರ ಅಂತ ಬರೆದಿದ್ದೀರಲ್ಲಿ.
ಹಾಂ ಹಾಂ
ಹ್ಞೂ ಸರ್, ಈ ರೀತಿ ನೀವು ಒಂದೇ ಸಿನಿಮಾದಲ್ಲಿ 2-3 ಕ್ಯಾರೆಕ್ಟರ್ ಮಾಡಿರೋದು ಇದೆಯಾ? ಬೇರೆ ಉದಾಹರಣೆಗಳು
ಎರಡೆರಡು ಮಾಡಿದ್ದೀನಿ ಸರ್. ಅದೇ ಗೌತಮ್ ಗೋವಿಂದ ಹೇಳಿದ್ನಲ್ಲ, ಅರಮನೆಯಿಂದ ಓಡ್ ಬರ್ತಾರೋ ಗುಂಪಲ್ಲೂ ಇದ್ದೀನಿ, ಈ ಕಡೆ ಪ್ರಜೆಗಳು ಓಡ್ ಬರ್ತಾರೋ ಗುಂಪಲ್ಲೂ ಇದ್ದೀನಿ.
ಯಾವುದ್ರಲ್ಲಿ ಮಾಡಿದ್ದೀರಿ? ಹಾಂ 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 ಹ್ಞೂ ಹ್ಞೂ
ಅರಮನೆಯವ್ರು ಬರ್ತಾ ಇರೋದು ಆ ಥರ ಡ್ರೆಸ್ಸು, ಈಟಿ ಅದೆಲ್ಲ ಹಿಡ್ಕೊಂಡು ಓಡ್ ಬರ್ತಾ ಇರೋದು.
ಹ್ಞೂ
ಇಲ್ಲಿ ಹಳ್ಳಿಯಿಂದ ಓಡ್ ಬರ್ತಾ ಇರೋರು ಟವಲ್ ಹಾಕ್ಕೊಂಡು, ಇದು ಇಟ್ಕೊಂಡು, ಪಂಚೆ ಉಟ್ಕೊಂಡು, ಒಂದು ಬನೀನ್ ಹಾಕ್ಕೊಂಡು, ಒಂದು ಹರ್ಕಲ್ ಅದು ಇದು ಹಾಕ್ಕೊಂಡು ಆ ಥರ ಸುಮಾರು ಮಾಡಿ.
ಹ್ಞೂ ಹ್ಞೂ
ಆಮೇಲೆ ಗೀತಾದಲ್ಲೂ ಅಷ್ಟೆ, shankarnag ಅವರು ಆ ಕಡೆ ಮನೆಯಲ್ಲಿ ಸರ್ವೆಂಟು ಹೋದು, ಕಾಲೇಜ್ನಲ್ಲಿ ಈ ಥರ ನೀಟಾಗಿ ಡ್ರೆಸ್ ಹಾಕ್ಕೊಂಡು ಕಾಲೇಜಲ್ಲೂ ಕೂತಿದ್ದೀನಿ.
ಹ್ಞೂ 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 ಹ್ಞೂ
ನಾನು ಹೇಳಿದೆ, ನಾನು ಆ ಪಾತ್ರ ಮಾಡಿದ್ದೀನಿ, ಅದು ಮಾಡ್ತಾ ಇದ್ದೀನಲ್ಲ ಅಂದರೆ, ಇಲ್ಲ ಅವನ ತಮ್ಮ ನೀನು.
ಹ್ಞೂ <laughs> ಹಾಂ.
<laughs>